Hi friends, welcome back to my YouTube channel, Arpitha Dilip YouTube channel. Actually ಏನಪ್ಪ ವ್ಲಾಗ್ ಅಂದರೆ, ಡೈಲಿ ರೋಟೀನ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಎದ್ದಿದ್ದು ಲೇಟ್ ಆಯಿತು, ಏನೂ ತಿಂಡಿ ಮಾಡಲಿಲ್ಲ. ಹಾಗಾಗಿ ಪಾಪುಗೆ ರವೆ ಸಜ್ಜಿಗೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅವಳು ಸೈಲೆಂಟಾಗಿ ಕೂತ್ಕೊಳ್ಬೇಕು ಅಂದರೆ ಏನಾದರೂ ಅವಳಿಗೆ ಕೈ ಕೊಡಬೇಕು, ಆವಾಗ ಸೈಲೆಂಟಾಗಿ ಕೂತ್ಕೊತಾಳೆ. ಹಾಗಾಗಿ ಅವಳಿಗೆ ವಾಟರ್ ಮೆಲನ್ದು ಐಸ್ ಕ್ರೀಮ್ ಮಾಡಿದ್ದೆ, ಹಾಗಾಗಿ ಕೊಡ್ತಾ ಇದ್ದೀನಿ ಅವಳಿಗೆ. ಸೈಲೆಂಟಾಗಿ ಕುತ್ಕೊಳ್ಬೇಕಲ್ಲ, ಕುಚ್. ಈಗ ರವೆ ಸಜ್ಜಿಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ರವೆ ಸಜ್ಜಿಗೆ ಮಾಡ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಚೆಲ್ಲೋಯ್ತು. ಒಂದು 3 ಸ್ಪೂನ್ ರವೆ ಹಾಕ್ಬಿಟ್ಟು, ಸಕ್ಕರೆ ಹಾಕ್ಬಿಟ್ಟು, ಸ್ವಲ್ಪ ಲೈಟಾಗಿ ಹಾಲು ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರಬೇಕು. ಅದು ಸ್ವಲ್ಪ ಅಲ್ಲಿವರೆಗೂ ರೊಟೇಟ್ ಮಾಡಬೇಕು. ಇಲ್ಲಿ ನೋಡಿ ನನ್ನ ಮಗಳು, ಆ್ಯಕ್ಚುಲಿ ಅವಳು ಸೈಲೆಂಟಾಗಿ ಕೂತ್ಕೊಳ್ಳೋದೇ ಇಲ್ಲ. ಏನಾದರೂ ಒಂದು ತೀಟೆ ಮಾಡ್ತಾನೆ ಇರ್ತಾಳೆ. ಅದಕ್ಕೆ ಏನಾದ್ರು ಕೊಟ್ಬಿಟ್ಟು ಕೂರಿಸ್ತೀನಿ ಸುಮ್ಮನೆ. ಹಾಗೆ ಮನೇಲಿ ಯಾರೂ ಇಲ್ಲದೇ ಇದ್ದಾಗ ಹಿಂಗೆ ಹೀಗೆ ನಾನು ಮಾಡೋದು. ಏನು ಹೋಗ್ಲಿ ಬಿಡು, ತಿನ್ನು. ಸದ್ಯಕ್ಕೆ ಇವಳು ಒಬ್ಳಿಗೆ ಮಾಡ್ತಾ ಇರೋದು ನಾನು. ನಾನೇನಾದರೂ ಮಾಡ್ಕೊಳ್ಬೇಕು ಫಸ್ಟ್ ಇವಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನೇನಾದರೂ ಮಾಡ್ಕೊಂಡು ತಿಂತೀನಿ. ಫೈನಲಿ ರವೆ ಸಜ್ಜಿಗೆ ರೆಡಿ ಆಯಿತು. ಲಾಸ್ಟ್ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳು ತಿನ್ಕೊತಾಳೆ, ಚೆನ್ನಾಗಿ ತಿನ್ಕೊತಾಳೆ, ಏನು ಹಠ ಮಾಡಲ್ಲ, ತಿನ್ಕೊತಾಳೆ. ಫೈನಲಿ ಈಗ ಬಂದಿದೆ, ಅವಳಿಗೆ ತಿನ್ನಿಸ್ಬೇಕು, ನೋಡುವ. ನೋಡಿ ಫ್ರೆಂಡ್ಸ್, ಅವಳೇ ಎತ್ಕೊಂಡು ತಿಂತಾ ಇರ್ತಾಳೆ, ಬಟ್ ನಾನು ಜಾಸ್ತಿ ತಿನ್ಸಲ್ಲ ಅವಳಿಗೆ, ನಾನೇ ತಿನ್ನಿಸ್ತೀನಿ. ಫುಲ್ ಚೆಲ್ಕೊಂಡು ಬಿಡ್ತಾಳಲ್ಲ, ಹಾಗಾಗಿ ನಾನು ಅವಳಿಗೆ ತಿನ್ಸಲ್ಲ. ಆ್ಯಕ್ಚುಲಿ ಅವಳು ತಿನ್ನಬೇಕು ಅಂದರೆ ನಾನು ವೀಡಿಯೋಸ್ ತೋರಿಸ್ಬೇಕು ಅವಳಿಗೆ, ಹಾಗಾಗಿ ಅದನ್ನು ಕ್ಲಿಪ್ ಮಾಡೋಕ್ಕಾಗಲ್ಲ ನಾನು, ಅದಕ್ಕೆ ಮುಂಚೆನೇ ಮಾಡ್ತಾಯಿದ್ದೀನಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಏನು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಆ್ಯಕ್ಚುಲಿ ಇವಳಿಗೆ ರವೆ ಸಜ್ಜಿಗೆ ಮಾಡಿ ತಿನ್ಸಾಯಿತು. ಫೈನಲಿ ಅವಳಿಗೆ ನಿದ್ದೆ ಬಂದಿದೆ, ಮಲಗಿಸ್ಬೇಕು. ಮಲಗಿಸ್ಬಿಟ್ಟು ನಂದು ಕೆಲಸಗಳಿದೆ ಮುಗಿಸ್ಬೇಕು, ಮನೆ ಕ್ಲೀನಿಂಗ್ ಇದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವಾರ, ನಮ್ಮ ಮನೆ ದೇವ್ರದ್ದು ವಾರ ಇದೆ ಇವತ್ತು. ಪೂಜೆ ಮಾಡಿ ನಾನು ನೆಕ್ಸ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ಕೀಪ್ ವಾಚಿಂಗ್. ಎಸ್, ಫೈನಲಿ ಮಲ್ಕೊಂಡ್ಲು ಫ್ರೆಂಡ್ಸ್. ಹಾಗಾಗಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಅಡುಗೆ ರೆಡಿ ಮಾಡೋಣ, ಇನ್ನು ಮಧ್ಯಾಹ್ನ ಎದ್ಬಿಡ್ತಾಳೆ ಬೇಗ ಅಂತ ಎಲ್ಲ ಬೇಗ ಬೇಗ ಹೆಚ್ಕೊಂಡು ಅಡುಗೆನೂ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಎದ್ಲು. ಹಾಗಾಗಿ ಅವಳಿಗೆ ಮಸಾಜ್ ಮಾಡಿ ಮೈ ತೊಳಿಬೇಕಾಗಿತ್ತು. ಸೊ ಹಾಗಾಗಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಬಿಡೋಣ ಅಂತ ಬಿಟ್ಟೆ. ಫೈನಲಿ ಅವಳಿಗೆ ಮೈನೂ ತೊಳೆದಾಯಿತು, ರೆಡಿನೂ ಮಾಡಿ ನೆಕ್ಸ್ಟ್ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ನಾನು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ. ಸೊ ಹಾಗಾಗಿ ಟೇಸ್ಟ್ ನೋಡೋಣ ಅಂತ ನೋಡಿದೆ, ಚೆನ್ನಾಗಿ ಬಂದಿತ್ತು. ಅಷ್ಟರೊಳಗೆ ಪಾಪನೂ ಎದ್ದಿದ್ಲು, ಅವಳಿಗೆ ಊಟ ಮಾಡಿಸೋಣ ಅಂತ ಒಂದು ಬೌಲ್ಗೆ ಹಾಕ್ಕೊಂಡು ಬಂದೆ. ಹೇಗಿದೆ ಚಿನ್ನು ಮಮ್ಮ? ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ? ಪಾಪಗೂ ಊಟ ಮಾಡಿಸಿ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ದು ಎದ್ದೊಳೋದೇ 6 ಆಯಿತು, ಲೇಟ್ ಆಯಿತು ಇವತ್ತು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೆ. ಪಾಪಗೂ ಹಾಲು ಕಾಯಿಸಿ ಅಷ್ಟೊತ್ತಿಗೆ ಸಂಜೆ ಆಯ್ತಲ್ಲ, ಪೂಜೆ ಮಾಡೋಣ ಅಂತೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಆಯಿತು. ಸ್ವಲ್ಪ ಹೊತ್ತು ಮಗಳ ಜೊತೆ ಟೈಮ್ ಸ್ಪೆಂಡ್ ಕೂಡ ಮಾಡ್ತಾಯಿದ್ದೆ. ಹೀಗೆ ಡೈಲಿ ಯಾವಾಗಲೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿದ್ದು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋಸ್ ನೋಡ್ತಾ ಇರಿ. ನಾಳೆ ಇನ್ನು ಮತ್ತೊಂದು ವಿಡಿಯೋಸ್ ಮುಂದೆ ಬರ್ತೀನಿ. Thank you so much. Bye ಮಾಡು, ಬಾಯ್. Thank you.